ಹೂವಿನ ಆಕಾರದ ಆಸನಗಳನ್ನು ತಮ್ಮೆಲ್ಲರಿಗೂ ಪ್ರದರ್ಶನ ಮಾಡ್ತಾ ಇದ್ದಾರೆ. ತಾವೆಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟಿ ಆ ಒಂದು ಹೂವಿನ ಆಕಾರದ ಯೋಗವನ್ನು ನಾವು ನೀವೆಲ್ಲರೂ ನೋಡಿ ಕಣ್ತುಂಬಿಕೊಳ್ಳೋಣ. ಈ ಒಂದು ಯೋಗ ಅವರ ಹೂವಿನ ಅಲಂಕಾರದಂತ ತುಂಬಿಕೊಂಡಂತ ಒಂದು ಯೋಗ. ತಾವೆಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟಿ ಈ ಒಂದು ಯೋಗಕ್ಕೆ ನಾವು ಪಾದಾರ್ಪಣೆ ಮಾಡೋಣ. ವಿಪರೀತ ಶಲಭಾಸನ. ಈ ಆಸನವನ್ನು ಮಾಡುವುದರಿಂದ ನಮ್ಮ ಶರೀರದ ಅಂಗಗಳಲ್ಲಿ ಇರುವಂತಹ ಕೊಲೆಸ್ಟ್ರಾಲ್ ಅನ್ನು ಕಡಿಮೆ ಮಾಡಿ ನಮ್ಮ ರಕ್ತದ ಒತ್ತಡವನ್ನು ಕಡಿಮೆ ಮಾಡ್ತದೆ. ಓಂಕಾರ ಆಸನ ಅಂತ ಅಂದ್ರೆ ಓಂ ಆಕಾರವನ್ನು ತುಂಬಿಕೊಂಡಿರುವಂತಹ ಓಂಕಾರ ಆಸನ ನಮ್ಮ ದೇಹದಲ್ಲಿರುವಂತಹ ಎದೆಯ ಭಾಗದಲ್ಲಿರುವಂತಹ ಒಂದು ಹೃದಯ ಒತ್ತಡವನ್ನು ಕಡಿಮೆ ಮಾಡಿ ನಮ್ಮ ಬೆನ್ನು ಮತ್ತು ಕತ್ತಿನ ಭಾಗಕ್ಕೆ ಚೈತನ್ಯವನ್ನು ತುಂಬುವಂತಹ ಈ ಕರ್ಣಪಿಂಡಾಸನ ಅಂತ ಅಂದ್ರೆ ಎರಡು ಕಾಲುಗಳನ್ನು ನಮ್ಮ ಮೊಣಕಾಲು ಕಿವಿ ಭಾಗಕ್ಕೆ ಬಂದು ಮುಟ್ಟಬೇಕು. ನಮ್ಮ ಬೆನ್ನು ಮತ್ತು ನಮ್ಮ ಕತ್ತ ಭಾಗದ ನೋವುಗಳಿಗೆ ಇದು ನೋವನ್ನು ಕಳೆದು ಶಕ್ತಿಯನ್ನು ತುಂಬುವಂತ ಇದು ಕರ್ಣಪಿಂಡಾಸನ. ಅರ್ಧ ಮಚ್ಚೇಂದ್ರಾಸನ ಅಂತ ಅಂದ್ರೆ ಯಾರು ಜಠರೊಳಗೆ ಜೀರ್ಣಕ್ರಿಯೆ ಪಚನಕ್ರಿಯೆ ಸಮಸ್ಯೆಗೆ ಬಳಲ್ತಾ ಇರ್ತಾರೆ ಅಂತ ಒಂದು ಪಚನಕ್ರಿಯೆಯನ್ನು ಆಗುವಂತ ಶಕ್ತಿ ಈ ಅರ್ಧ ಮಚ್ಚೇಂದ್ರಾಸನವನ್ನು ಕೊಡ್ತೈತಿ. ಮಚ್ಚೇಂದ್ರಾಸನ ಆಗಲೇಗ ಮಾಡಿದ್ದು ಅರ್ಧ ಮಚ್ಚೇಂದ್ರಾಸನ, ಈಗ ಮಾಡ್ತಾ ಇರೋದು ಪರಿಪೂರ್ಣ ಮಚ್ಚೇಂದ್ರಾಸನ. ಈ ಪರಿಪೂರ್ಣ ಮಚ್ಚೇಂದ್ರಾಸನ ಕಿಡ್ನಿ ಪ್ರಾಬ್ಲಮ್ ಇದ್ರೆ ಆ ಕಿಡ್ನಿಯ ಆ ನೋವನ್ನು ಕಳೆದು ಆ ಚೈತನ್ಯವನ್ನು ತುಂಬುವಂತ ಈ ಪರಿಪೂರ್ಣ ಮಚ್ಚೇಂದ್ರಾಸನಕ್ಕೆ ಈ ಶಕ್ತಿ ಇದೆ. ಅಂತ ಒಂದು ಕಿಡ್ನಿ ಇರ್ಬೋದು ಮತ್ತು ಮೂತ್ರಪಿಂಡದ ಸಮಸ್ಯೆಯನ್ನು ಕಳೆಯುವಂತ ಶಕ್ತಿ ಇದೆ. ಆ ಟಿಟ್ಟಿಪಾಸನ ಅಂತ ಅಂದ್ರೆ ಕೋಳಿ ಅಂತ ಒಂದು ಆಸನ, ಅದು ಈ ಶರೀರಕ್ಕೆ ಎರಡು ಕೈಗಳಿಗೆ ಈ ತೋಳುಗಳಿಗೆ ಬಲಿಷ್ಠವಾದಂತ ಶಕ್ತಿಯನ್ನು ಕೊಡ್ತತೆ. ನಮ್ಮ ಉದರದ ಶಕ್ತಿಯ ಕೊಲೆಸ್ಟ್ರಾಲ್ ಅನ್ನು ಕಳೆದು ಅದಕ್ಕೆ ಚೈತನ್ಯವನ್ನು ತುಂಬುವಂತ ಈ ಆಸನ ಕೊಡ್ತದೆ. ಜೋರಾಗಿ ಚಪ್ಪಾಳೆ ತಟ್ಟಿ ಆ ಒಂದು ಯೋಗಕ್ಕೆ ಪ್ರೋತ್ಸಾಹವನ್ನು ಕೊಡಬೇಕು. ನಾಲ್ಕನೇದಾಗಿ ಉಭಯ ಪಾದಾಂಗುಷ್ಟಾಸನ. ಈ ಒಂದು ಆಸನ ನಮ್ಮ ದೇಹದ ಒಂದು ಸ್ಥಿರತೆಯನ್ನು ಕಾಪಾಡಿಕೊಂಡು ನಮ್ಮ ಏಕಾಗ್ರತೆಯ ಶಕ್ತಿಯನ್ನು ಹೆಚ್ಚಿಸುವುದು ಉಭಯ ಪಾದಾಂಗುಷ್ಟಾಸನ. ಮತ್ತು ಮೇರುದಂಡಾಸನ. ಎರಡೂ ಪಾದಗಳಿಗೆ ಮೊಣಕಾಲುಗಳಿಗೆ ತಮ್ಮ ಹಣೆಯನ್ನು ಹಚ್ಚಿ ತಮ್ಮ ಶರೀರವನ್ನು ಇಡೀ ನಮ್ಮ ತೊಡೆ ಭಾಗಕ್ಕೆ ಅದು ಹತ್ತುವುದರಿಂದ ನಮ್ಮ ತೊಡೆಯಲ್ಲಿರುವಂತಹ ಸ್ನಾಯು ನೋವುಗಳನ್ನು ಮತ್ತು ನಮ್ಮ ಉದರದ ನೋವುಗಳನ್ನು ಕಡಿಮೆಗೊಳಿಸಿ ಅದಕ್ಕೆ ಚೈತನ್ಯವನ್ನು ತುಂಬುವಂತ ಈ ಆಸನ ಕೊಡ್ತದೆ. ಜೋರಾಗಿ ಚಪ್ಪಾಳೆ ತಟ್ಟಿ ಅವರಿಗೆ ನೀಡ್ತಾ ಇದೆ. ಮತ್ತು ಕಂದಪೀಡಾಸನ. ಈ ಕಂದಪೀಡಾಸನ ಬಹಳ ಯೋಗದೊಳಗ ಬಹಳ ಕಷ್ಟ ಅಂತ ಅದಕ್ಕೆ ಹೆಸರನ್ನು ಪಡೆದಿದೆ. ಎರಡೂ ಕಾಲುಗಳನ್ನು ಮಡಚಿ ಹೊಟ್ಟೆಯ ಭಾಗಕ್ಕೆ ಹಚ್ಚಿಕೊಂಡು ಈ ಕಂದ ಪೀಡಾಸನ ತಮ್ಮ ಯಾರಿಗೆ ಮಂಡಿ ನೋವು ವಾತ ಅಂತ ಇರ್ತೈತಿ, ಆ ವಾತವನ್ನು ಕಳೆದು ಆ ಮಂಡಿ ನೋವನ್ನು ಕಳೆದೈತಿ. ಅಂತ ಒಂದು ಶಕ್ತಿ ಇದು ಕಂದ ಪೀಡಾಸನಗಿದೆ. ಆ ಕಾಲೊಳಗಿನ ಆನೆ ಕಾಲು ಅಂತ ಒಂದು ರೋಗ ಬರ್ತೈತಿ, ಅಂತ ಒಂದು ರೋಗದ ಕಳೆದು ಅದಕ್ಕೆ ಚೈತನ್ಯವನ್ನು ತುಂಬತೈತೆ. ಜೋರಾಗಿ ಚಪ್ಪಾಳೆ ತಟ್ಟಿ ಅವರನ್ನು ಪ್ರೋತ್ಸಾಹಿಸಬೇಕು. ಹಾಗೂ ನಾಗೇಶ್ ದೇವರು ಮಾಡ್ತಾ ಇದ್ದಾರೆ. ಯಾವ ಮಕ್ಕಳಿಗೆ ಏಕಾಗ್ರತೆ ಶಕ್ತಿ ಇಲ್ಲ, ಆ ಮಕ್ಕಳು ನಟರಾಜಾಸನ ಮಾಡುವುದರಿಂದ ಅವರಿಗೆ ಏಕಾಗ್ರತೆ ಮತ್ತು ಜ್ಞಾಪಕ ಶಕ್ತಿ ಹೆಚ್ಚಿಸುವಂತ ಶಕ್ತಿ ಈ ನಟರಾಜಾಸನಗಿದೆ. ಒಂದೇ ಕಾಲದ ಮೇಲೆ ಒಂದು ಕೈಗಳಿಂದ ಒಂದು ಕಾಲನ್ನು ಹಿಡಿದು ಮೇಲಕ್ಕೆ ನಿಂತುಕೊಂಡು ಒಂದೇ ಕಡದಲ್ಲಿ ಏಕಚಿತ್ತದಿಂದ ಮಾಡುವುದು ನಟರಾಜಾಸನ. ಅವರಿಗೆ ಜೋರಾಗಿ ಚಪ್ಪಾಳೆ ತಟ್ಟಿ. ಆಸನ ಮಾಡುವುದರಿಂದ ನಮ್ಮ ಉದರದೊಳಗಿನ ಎಲ್ಲಾ ಅಂಗಾಂಗಗಳು ಮತ್ತೆ ಹೊಟ್ಟಿ ಬಟ್ಟಿ ಸರಿಯುವುದಂತ ಒಂದು ಇರ್ತೈತಿ, ಆ ಬಟ್ಟಿ ಸರಿಯುವಿಕೆಯನ್ನು ಕಡಿಮೆ ಮಾಡಿ ಅದಕ್ಕೆ ಚೈತನ್ಯವನ್ನು ತುಂಬತೈತೆ. ದ್ವಿಪಾದ ಶೀರ್ಷಾಸನ, ಎರಡೂ ಕಾಲುಗಳನ್ನು ನಮ್ಮ ಶಿರದ ಹಿಂಭಾಗಕ್ಕೆ ಹಾಕಿ ಕೈ ಮೇಲೆ ಎದ್ದು ನಿಂದಿರುವುದು. ನಮ್ಮ ಕತ್ತು ನೋವು ಇರ್ಬೋದು, ಬೆನ್ನು ನೋವು ಇರ್ಬೋದು, ಈ ಕತ್ತು ನೋವು ಬೆನ್ನು ನೋವನ್ನು ಕಳೆದು ಅದಕ್ಕೆ ಚೈತನ್ಯವನ್ನು ತುಂಬಿ ಆ ನಮ್ಮ ತೋಳುಗಳಿಗೆ ಬಲಿಷ್ಠವಾದಂತಹ ಶಕ್ತಿಯನ್ನು ತುಂಬುವುದು ಅದು ದ್ವಿಪಾದ ಶೀರ್ಷಾಸನ. ಜೋರಾಗಿ ಚಪ್ಪಾಳೆ ತಟ್ಟಿ. ಯಾವ ನಿಮ್ಮ ಮಕ್ಕಳು, ಇದು ಯೋಗ ಅಂತ ಅಂದ್ರೆ ಜಾದೂ ಅಲ್ಲ. ಯೋಗ ಅಂತ ಅಂದ್ರೆ ಯಶೆಯ ತರವಾಗಿ ನಿಂದಿರುವುದಕ್ಕೆ ಬಕಾಸನ ಅಂತಾರೆ. ಬದ್ಧ ಕೋನಾಸನ ನಮ್ಮ ಮೂತ್ರಪಿಂಡದ ಸಮಸ್ಯೆ ಮತ್ತು ನಮ್ಮ ಮಲಬದ್ಧತೆ ತೊಂದರೆ ಇತ್ತು ಅಂತಂದ್ರೆ ಅದನ್ನು ನಿವಾರಣೆ ಮಾಡಿ ಅದಕ್ಕೆ ಚೈತನ್ಯವನ್ನು ತುಂಬತೈತಿ. ಅವರಿಗೆ ಜೋರಾಗಿ ಚಪ್ಪಾಳೆ ತಟ್ಟಿ. ಒಂದು ಮತ್ಸ್ಯ ಅಂತ ಅಂದ್ರೆ ಮೀನು, ಮೀನಿನ ಆಕಾರದೊಳಗಿರುವಂತ ಮತ್ಸ್ಯಾಸನ. ಈ ಮತ್ಸ್ಯಾಸನ ಮಾಡುವುದರಿಂದ ನಮ್ಮ ಬೆನ್ನಿನ ಕೆಳಭಾಗದ ನೋವನ್ನು ಕಡಿಮೆ ಮಾಡಿ ನಮ್ಮ ಕತ್ತಿನ ಮತ್ತು ತಲೆನೋವನ್ನು ಕಡಿಮೆ ಮಾಡುವಂತ ಶಕ್ತಿ ಈ ಮತ್ಸ್ಯಾಸನಕ್ಕಿದೆ. ಅದಕ್ಕಾಗಿ ಅದು ಮತ್ಸ್ಯಾಸನ ಅಂತ ಅಂದ್ರೆ ನಮ್ಮ ತಲೆನೋವಿನ ಭಾಗದ ನರಗಳ ಶಕ್ತಿಯನ್ನು ತುಂಬಿ ಅದಕ್ಕೆ ಚೈತನ್ಯವನ್ನು ತುಂಬಿಸುವಂತ ಶಕ್ತಿ ಇದೆ. ಮತ್ತು ಕೂರ್ಮಾಸನ, ಕೂರ್ಮ ಅಂತ ಅಂದ್ರೆ ಆಮಿ, ಆಮಿ ಆಕಾರದೊಳಗ ಮಾಡುವುದಕ್ಕೆ ಕೂರ್ಮಾಸನ ಅಂತಾರ. ಈ ಆಸನ ಯೋಗಿಗಳಿಗೆ ಬಹಳ ಹೇಳಿ ಮಾಡಿಸುವಂತ ಆಸನ. ಇದು ನಮ್ಮೊಳಗಿರುವಂತಹ ಎಲ್ಲಾ ನಿಗ್ರಹ ಶಕ್ತಿಯನ್ನು ಇದು ಕೂರ್ಮಾಸನ ಕೊಡ್ತತಿ. ಅವ್ರಿಗೆ ಜೋರಾಗಿ ಚಪ್ಪಾಳೆ ತಟ್ಟಿ.
ಏ, ಅಲ್ಲಿ ಗಾಳಿ ಹೊಂಟೈತ್ ನಡಿ.
ವಾತಾಯನಾಸನ. ಒಂದು ಕಾಲನ್ನು ಮಡಚಿ ಆ ಮಂಡಿಯ ಮೇಲೆ ಮತ್ತು ಪಾದದ ಮೇಲೆ ನಿಂದಿರುವುದಕ್ಕೆ ವಾತಾಯನಾಸನ ಅಂತಾರ. ಈ ಆಸನ ಮಾಡುವುದರಿಂದ ಮಂಡಿಯ ನೋವು ಮತ್ತು ನಮ್ಮ ಬೆನ್ನಿನ ಹುರಿಯ ಸ್ನಾಯುಗಳಿಗೆ ರಕ್ತ ಸಂಚಲನ ಆಗಿ ಶಕ್ತಿಯನ್ನು ತುಂಬಿ ಇದಕ್ಕೆ ನವಚೈತನ್ಯವನ್ನು ಕೊಡ್ತೈತೆ. ಮತ್ತು ಗರುಡಾಸನ, ಗರುಡ ಅಂತ ಅಂದ್ರೆ ಗರುಡ ಪಕ್ಷಿಯ ತರ, ಆ ಗರುಡ ಪಕ್ಷಿಯ ತರವಾಗಿ ಇದು ಗರುಡಾಸನದ ಭಂಗಿ ಆಗೈತಿ. ಈ ಒಂದು ಗರುಡಾಸನ ತಮ್ಮೊಳಗಿರುವಂತಹ ಕಾಲು ನೋವು ಅಥವಾ ಕೈ ನೋವುಗಳಿಗೆ ಇದು ಸ್ನಾಯುಗಳಿಗೆ ಬಲ ಶಕ್ತಿಯನ್ನು ತುಂಬಿ ಅದಕ್ಕೆ ಚೈತನ್ಯವನ್ನು ತುಂಬುತ್ತದೆ. ಈ ಕ್ರೌಂಚಾಸನ ನಮ್ಮ ಒಂದು ಕಿಡ್ನಿಯ ಹರಳು ಮತ್ತು ಏನಾದರೂ ಸಮಸ್ಯೆಗಳಿತ್ತಂದ್ರೆ ಆ ಶಕ್ತಿಯನ್ನು ತುಂಬಿ ಆ ರೋಗವನ್ನು ನಿವಾರಣೆ ಮಾಡ್ತೈತಿ. ಮತ್ತು ಇದು ನಮ್ಮ ಎದೆಯ ಭಾಗದ ನೋವುಗಳು ಮತ್ತು ಸ್ನಾಯುಗಳಿಗೆ ಬಲಶಾಲಿ ಆಗೈತಿ. ಇದೊಂದು ಜೋರಾಗಿ ಚಪ್ಪಾಳೆ ತಟ್ಟಿ ಆ ಒಂದು ಆಸನವನ್ನು ನೋಡಿ ನಾವೆಲ್ಲರೂ ಕಣ್ತುಂಬಿಕೊಳ್ಬೇಕು. ಬದ್ಧ ಪದ್ಮಾಸನ ಮತ್ತು ಬದ್ಧ ಕೋನಾಸನ. ಈ ಒಂದು ಆಸನ ಮಾಡುವುದರಿಂದ ನಮ್ಮ ತೊಡೆಯ ಭಾಗದಲ್ಲಿರುವಂತಹ ಕೊಲೆಸ್ಟ್ರಾಲ್ ಅನ್ನು ಕಳೆದು ಅದಕ್ಕೆ ಸ್ನಾಯುಗಳಿಗೆ ಬಲಶಾಲಿ ಅನ್ನುವನ್ನು ಗೊಳಿಸ್ತದೆ. ಮತ್ತು ನಮ್ಮ ಕೆಳಭಾಗದ ಸೊಂಟದ ಭಾಗದ ಕೆಳಭಾಗಕ್ಕೆ ಯಾವುದೇ ನರಗಳ ದೋಷಗಳು ಇತ್ತಂದ್ರೆ ಅದಕ್ಕೆ ನಿವಾರಣೆ ಮಾಡಿ ಅದಕ್ಕೆ ಶಕ್ತಿಯನ್ನು ತುಂಬುವಂತ ಈ ಕೆಲಸವನ್ನು ಮಾಡ್ತದೆ. ಬದ್ಧ ಕೋನಾಸನ ಮತ್ತು ಬದ್ಧ ಪದ್ಮಾಸನ. ಜೋರಾಗಿ ಚಪ್ಪಾಳೆ ತಟ್ಟಿ. ಮೇರುದಂಡಾಸನ ಮತ್ತು ರುಚಿಕಾಸನ. ರುಚಿಕ ಅಂತ ಅಂದ್ರೆ ಚೋಳು. ಆ ಚೋಳಿನ ಆಕಾರದೊಳಗಿರುವಂತ ರುಚಿಕಾಸನ ಜೋರಾಗಿ ಚಪ್ಪಾಳೆ ತಟ್ಟಿ. ಈ ಒಂದು ಆಸನ ಮಾಡಬೇಕಾಗಿತ್ತು ಅಂತ ಅಂದ್ರೆ ಮನುಷ್ಯನಿಗೆ ಬಹಳವಾದಂತಹ ಶಕ್ತಿ ಬೇಕಾಗ್ತದೆ. ಈ ರುಚಿಕಾಸನ ಮಾಡುವುದರಿಂದ ನಮ್ಮ ಶರೀರದ ಎಲ್ಲಾ ಅಂಗಾಂಗಗಳಿಗೆ ರಕ್ತ ಪರಿಚಲನೆ ಆಗಿ ನಮ್ಮ ದೇಹದ ಶುದ್ಧೀಕರಣ ಮಾಡುವಂತಹ ಶಕ್ತಿ ಈ ರುಚಿಕಾಸನ ಮತ್ತು ಭುಜಪೀಡಾಸನ. ಸುಪ್ತ ವೀರಾಸನ. ಜೋರಾಗಿ ಚಪ್ಪಾಳೆ ತಟ್ಟರೆ ಒಂದು ಶರೀರದ ಎಲ್ಲಾ ಅಂಗಾಂಗಗಳಿಗೆ ಶಕ್ತಿಯನ್ನು ತುಂಬಿ ಯಾರಿಗೆ ಬೆನ್ನು ನೋವು ಇದೆ, ಯಾರಿಗೆ ಬೆನ್ನು ಬಾಗಿರ್ತೈತೆ, ಆ ಬೆನ್ನು ಬಾಗುವಿಕೆಯನ್ನು ಕಡಿಮೆ ಮಾಡಿ ಬೆನ್ನು ಹುರಿಗೆ ಚೈತನ್ಯವನ್ನು ತುಂಬುವುದು ಸುಪ್ತ ಪೀಡಾಸನ ಮತ್ತು ಭುಜ ಪೀಡಾಸನ ಇವು ಕೆಲಸವನ್ನು ಮಾಡ್ತಾರೆ. ಜೋರಾಗಿ ಚಪ್ಪಾಳೆ ತಟ್ಟಿ ಅವರಿಗೆ ಪ್ರೋತ್ಸಾಹಿಸಬೇಕು. ತೊಂದರೆಗಳು ಆಗಿತ್ತು ಅಂದ್ರೆ ಅವೇನ ಕಡಿಮೆ ಆಗ್ಬೇಕಾಗಿತ್ತು ಅಂದ್ರೆ ಯೋಗ ನಿದ್ರಾಸನ ಮತ್ತು ಮಾಡಬೇಕು. ಆ ಆಸನವನ್ನು ಮಾಡೋದ್ರಿಂದ ಆ ರೋಗದಿಂದ ಮುಕ್ತಿಯನ್ನು ದೊರಕುತ್ತದೆ. ವಾಮದೇವಾಸನ. ವಾಮದೇವಾಸನ ಮಾಡುವುದರಿಂದ ನಮ್ಮ ಕಾಲಿನ ಎಲ್ಲ ಭಾಗದ ನರಗಳಿಗೆ ರಕ್ತ ಶುದ್ಧೀಕರಣವಾಗಿ ನಮ್ಮ ಒಂದು ಉದರದ ಜೀರ್ಣಶಕ್ತಿ ಮತ್ತು ನಮ್ಮ ಪಚನ ಕ್ರಿಯೆಗೆ ಬಹಳ ಉತ್ತಮವಾದಂತಹ ಆಸನ. ಜೋರಾಗಿ ಚಪ್ಪಾಳೆ ತಟ್ಟಿ ಅವರಿಗೆ.
ದಂಡ ಅಂತ ಅಂದ್ರೆ ನಮ್ಮ ಸ್ವಾಮಿಗಳು ಜಪವನ್ನು ಮಾಡುವಂತ ದಂಡಾಸನ ಅಂತ ಅಂದು ಬರ್ತೈತೆ. ಈ ಒಂದು ಆಸನದಿಂದ ನಮ್ಮ ಭುಜದ ನೋವು ಮತ್ತು ಕಾಲು ನೋವು ಕಡಿಮೆ ಆಗ್ತದೆ. ಮಯೂರಾಸನ, ಈ ಒಂದು ಯೋಗದೊಳಗ ರಾಣಿ ಎನ್ನಿಸಿಕೊಂಡಂತ ಒಂದು ಆಸನ ಅಂತ ಅಂದ್ರೆ ಅದು ಮಯೂರಾಸನ. ಮಯೂರ ಅಂತ ಅಂದ್ರೆ ನವಿಲು, ನವಿಲಿನ ಆಕಾರದೊಳಗ, ಗಂಡು ನವಿಲಿನ ಆಕಾರದೊಳಗಿರುವಂತ ಇದು ಪದ್ಮ ಮಯೂರಾಸನ. ಜೋರಾಗಿ ಆ ಕೋಳಿಯ ಆಕಾರದೊಳಗ ಇದು ಕುಕ್ಕುಟಾಸನ ಇರ್ತೈತಿ. ಈ ಕುಕ್ಕುಟ ಆಸನ ಮಾಡುವುದರಿಂದ ನಮ್ಮ ಎದೆಯ ಭಾಗ ಮತ್ತು ಹೊಟ್ಟೆಯ ಭಾಗ, ಒಂದು ಹೊಟ್ಟೆಯ ಭಾಗದೊಳಗಿರುವಂತಹ ಕೊಲೆಸ್ಟ್ರಾಲ್ ಅನ್ನು ಕಡಿಮೆ ಮಾಡಿ ನಮ್ಮ ಉದರಕ್ಕೆ ಶಕ್ತಿಯನ್ನು ತುಂಬಿ ಎದೆ ಭಾಗವನ್ನು ಆರೋಗ್ಯವಾಗಿ ವಿಶಾಲವಾಗಿ ಗೊಳಿಸುವುದು ಕುಕ್ಕುಟಾಸನ. ಅದಕ್ಕೆ ಜೋರಾಗಿ ಚಪ್ಪಾಳೆಯನ್ನು ತಟ್ಟಿ ನೀವೆಲ್ಲ ಅವರಿಗೆ ಪ್ರೋತ್ಸಾಹ ನೀಡಬೇಕು. ಯಾವ ಜೋರಾಗಿ ಚಪ್ಪಾಳೆ ತಟ್ಟಿ ಮಾಡ್ತಿರುವುದು ನಮ್ಮ ದೇವರು ಹೆಣ್ಣು ನವಿಲು. ಹೆಂಗ ಹೆಣ್ಣು ನವಿಲು ಪುಚ್ಚವನ್ನು ಅದನ್ನು ಚಾಚುವುದರಿಂದ ಅದನ್ನು ಹೆಂಗ ಬಣ್ಣಿಸುತ್ತದೆ, ಆ ತರ ಮಯೂರಾಸನ ಅಂತ ಅಂದ್ರೆ ಹೆಣ್ಣು ನವಿಲು. ಈ ಮಯೂರಾಸನ ಮಾಡುವುದು ಇಡೀ ನಮ್ಮ BK Iyengar ಅವರು 600 ಚಿಲ್ಲರ ಆಸನಗಳೊಳಗ ಆ ಆಸನದೊಳಗ ರಾಜ ಎಂಬ ಎನಿಸಿಕೊಂಬಂತದ್ದು ಶೀರ್ಷಾಸನ. ಅದ್ರೊಳಗ ಶೀರ್ಷ ಪದ್ಮಾಸನ, ಅದರೊಳಗೆ ಪದ್ಮಾಸನವನ್ನು ಹಾಕಿಕೊಂಡು ಮಾಡುವಂತಹದ್ದು ಶೀರ್ಷ ಪದ್ಮಾಸನ. ಮತ್ತು ಲೋಲಾಸನ ಅಂತ ಅಂದ್ರೆ ನಮ್ಮ ಎರಡೂ ಕೈಗಳ ಮೇಲೆ ಬ್ಯಾಲೆನ್ಸ್ ಅನ್ನು ಮಾಡಿ ತಮ್ಮ ಸಮತೋಲನ ಸ್ಥಿತಿಯನ್ನು, ದೇಹದ ಸಮತೋಲನ ಸ್ಥಿತಿಯನ್ನು ಕೊಂಡೊಯ್ಯುವುದಕ್ಕೆ ಲೋಲಾಸನ ಅಂತಾರೆ. ಜೋರಾಗಿ ಚಪ್ಪಾಳೆಯನ್ನು ತಟ್ಟಿ ಅವರಿಗೆ ಪ್ರೋತ್ಸಾಹ ಬೇಕು. ಈ ಒಂದು ಆಸನ ಬಿಲ್ಲಿನ ಆಕಾರದೊಳಗೆ ಇರ್ತೈತಲ್ಲ, ಅದಕ್ಕೆ ಆಕರ್ಣ ಧನುರಾಸನ ಅಂತ ಹೇಳ್ತಾರೆ. ಅವರಿಗೆ ಜೋರಾಗಿ ಚಪ್ಪಾಳೆಯನ್ನು ತಟ್ಟಿ ಪ್ರೋತ್ಸಾಹ ಬೇಕು. ಭೂನಮನ ಆಸನ, ಯಾರಿಗೆ ಮಲಬದ್ಧತೆ ಒತ್ತಡ ತೊಂದರೆ ಇರ್ತೈತೆ ಮತ್ತು ಮೂತ್ರಪಿಂಡದ ಸಮಸ್ಯೆಗಳು ಇರ್ತಾವ, ಯಾರಿಗೆ ನಮ್ಮ ಶರೀರದೊಳಗ ಕೊಲೆಸ್ಟ್ರಾಲ್ ಒತ್ತಡವ ಸಮಸ್ಯೆ ಇರ್ತೈತಿ, ಆ ಒಂದು ಸಮಸ್ಯೆ ಬಗೆಹರಿಬೇಕಾಗಿತ್ತಂದ್ರೆ ಈ ಭೂನಮನ ಆಸನ ಮಾಡುವುದರಿಂದ ಕಡಿಮೆ ಆಕತಿ. ಜೋರಾಗಿ ಚಪ್ಪಾಳೆ ತಟ್ರಿ. ನಮ್ಮ ಬುದ್ಧಿ ಶಕ್ತಿ ಮತ್ತು ನಮ್ಮ ಕೂದಲು ಉದುರುವಿಕೆ ಮತ್ತು ಆ ಕೂದಲಿನ ಸಮಸ್ಯೆಯನ್ನು ಬಗೆಹರಿಸುವಂತಹ ಶಕ್ತಿ ಈ ಒಂದು ಶೀರ್ಷಾಸನಕ್ಕಿದೆ. ಯಾವ ಮಕ್ಕಳಿಗೆ ಜ್ಞಾಪಕ ಶಕ್ತಿ ಕಡಿಮೆ ಆಗ್ತಾ ಇದೆ, ಆ ಮಕ್ಕಳು ಈ ಶೀರ್ಷಾಸನ ಮಾಡುವುದರಿಂದ ಈ ಒಂದು ಅದ್ಭುತವಾದಂತಹ ಜ್ಞಾಪಕ ಶಕ್ತಿಯನ್ನು ಹೆಚ್ಚಿಸುವುದಕ್ಕೆ ಇದು ಹೇಳಿ ಮಾಡಿಸುವುದಂತ ಈ ಒಂದು ಶೀರ್ಷಾಸನ ಆಗೈತೆ. ಜೋರಾಗಿ ಸತತವಾದಂತಹ ಪ್ರಯತ್ನ ಸಾಧನೆ ಇರ್ತೈತಿ. ಈ ಒಂದು ದ್ವಿಪಾದ ರಾಜಕಪೋತಾಸನ, ಎರಡೂ ಕಾಲುಗಳನ್ನು ನಮ್ಮ ತಲೆಗೆ ಹಚ್ಚುವುದು ಮತ್ತ ದ್ವಿಚಕ್ರಾಸನ. ಈ ಚಕ್ರಾಸನ ಮಾಡುವುದರಿಂದ ನಮ್ಮ ಬೆನ್ನು ನೋವು ಮತ್ತು ನಮ್ಮ ಕುತ್ತಿಗೆ ನೋವು ಭಾಗಗಳ ನೋವುಗಳು ಉಂಟಾದರೆ ಕಡಿಮೆ ಮಾಡಿ ಅದಕ್ಕೆ ಶಕ್ತಿಯನ್ನು ತುಂಬಿ ಚೈತನ್ಯವನ್ನು ಗೊಳಿಸ್ತದೆ. ನಮ್ಮ ಹೊಟ್ಟೆಯ ಭಾಗಕ್ಕೆ ಮತ್ತು ನಮ್ಮ ಆ ಒಂದು ಕೊಲೆಸ್ಟ್ರಾಲ್ ಅನ್ನು ಕಡಿಮೆ ಮಾಡಿ ಅದಕ್ಕೆ ಚೈತನ್ಯವನ್ನು ತುಂಬಿ ಈ ಶರೀರದ ಎಲ್ಲಾ ಅಂಗಾಂಗಗಳಿಗೆ ಚೈತನ್ಯವನ್ನು ಗೊಳಿಸುವುದು ಚಕ್ರಾಸನ. ಅದು ದ್ವಿಪಾದ ರಾಜಕಪೋತಾಸನ ಅಂತಂದು ಅನ್ಬೇಕು. ಅದಕ್ಕಾಗಿ ಜೋರಾಗಿ ನಮ್ಮ ತಲೆಯನ್ನು ಎರಡು ಪಾದಕ್ಕೆ ಹಚ್ಚುವುದು ಲಘು ವಜ್ರಾಸನ ಮತ್ತು ಸುಪ್ತ ಕೋನಾಸನ. ಈ ಒಂದು ಸುಪ್ತ ಕೋನಾಸನ ಅಂತ ಅಂದ್ರೆ ನಮ್ಮ ಇಡೀ ಅಂಗಾಂಗದ ಎಲ್ಲಾ ಸ್ನಾಯುಗಳಿಗೆ ಶಕ್ತಿಯನ್ನು ತುಂಬಿಸುವಂತ ಕೆಲಸ ಸುಪ್ತ ಕೋನಾಸನ ಮಾಡ್ತದೆ. ಜೋರಾಗಿ ಚಪ್ಪಾಳೆ ತಟ್ರೆ. ಆಸನ. ಒಂದು ಕಾಲನ್ನು ನನ್ನ ಶಿರದ ಹಿಂಭಾಗಕ್ಕೆ ಹಾಕಿಕೊಂಡು ಒಂದು ಕಾಲನ್ನು ಮೇಲಕ್ಕೆ ಎತ್ತಿ ಸ್ಥಿರವಾಗಿ ನಿಂದಿರುವಕ್ಕ ಏಕಪಾದ ಶಿರಾಸನ ಅಂತಾರೆ. ಈ ಒಂದು ಆಸನ ಬಹಳ ಕಠಿಣವಾದದ್ದು. ಅದನ್ನ ಸರಳವಾಗಿ ಅಚ್ಚುಕಟ್ಟಾಗಿ ನಮ್ಮ ದೇವರು ಮಾಡ್ತಾ ಇದ್ದಾರೆ. ಜೋರಾಗಿ ಚಪ್ಪಾಳೆ ತಟ್ಟಿ ಅವ್ರಿಗೆ ಧನ್ಯವಾದ ಸಲ್ಲಿಸಬೇಕು. ಅಂದ್ರೆ ಯಾರ್ಯಾದ್ರೂ ಸಾಧಕರಿಗೆ ಹೇಳಿ ಮಾಡಿಸುವಂತ ಆಸನ ಇದು ಮೂಲಬಂಧ ಆಸನ. ಈ ಆಸನ ಮಾಡುವುದು ಅಷ್ಟು ಸುಲಭ ಅಲ್ಲ, ಬಹಳ ಕಠಿಣ ಐತಿ. ಎರಡೂ ಕಾಲುಗಳನ್ನು ಪಾದಗಳನ್ನು ತಿರುಗಿಸಿ ನಮ್ಮ ಜಲಂಧ್ರ ಬಂದು ಮತ್ತು ಮೂಲ ಬಂಧನ ಲಾಕನ್ನು ಮಾಡಿ ಈ ಒಂದು ಅಂತರ್ಮುಖವಾದಂತಹ ಶಕ್ತಿಯನ್ನು ಪಡೆಯುವುದು ಇದು ಮೂಲಬಂಧಾಸನವಾಗಿದೆ. ಮತ್ತು ಭೈರವಾಸನ, ಎರಡೂ ಕಾಲುಗಳನ್ನು ನಮ್ಮ ಶಿರಭಾಗಕ್ಕೆ ಹಿಂದ್ಗಡೆ ಹಾಕಿಕೊಂಡು ಹಿಂದ್ಗಡೆ ಭಾಗಕ್ಕೆ ಪಾದಾಂಗುಷ್ಟ ಧನುರಾಸನ ಅಂತಾರೆ. ಮತ್ತು ಜಾನು ಶೀರ್ಷಾಸನ, ತಮ್ಮ ಶರೀರವನ್ನು ಎಲ್ಲವನ್ನು ತಿರುಗಿಸಿ ತಮ್ಮ ಹಿಂಭಾಗದ ಭಾಗವನ್ನು ಕಾಲಿಗೆ ಪಾದಕ್ಕೆ ಮುಟ್ಟಿಸ್ತಕ್ಕ ಜಾನು ಶೀರ್ಷಾಸನ ಅಂತಾರೆ. ಜೋರಾಗಿ ಚಪ್ಪಾಳೆಯನ್ನು ತಟ್ಟಿ ಅವರಿಗೆ ಪ್ರೋತ್ಸಾಹ ಬೇಕು. ಅದು ಗರ್ಭಾಸನವನ್ನು ಹಾಕಿಕೊಂಡು ತಾಯಿ ಗರ್ಭದೊಳಗ ಅದು ಅಲ್ಲಿ ಜೀವಂತವಾಗಿ ಇರ್ತೈತಿ. ಅದಕ್ಕಾಗಿ ಅದಕ್ಕೆ ಗರ್ಭಾಸನ ಅಂತಾರೆ. ಆ ಗರ್ಭಾಸನ ಮಾಡುವುದರಿಂದ ಇಡೀ ನಮ್ಮ ಉದರದ ಭಾಗ ಇರುವಂತಹ ಸ್ನಾಯುಗಳಿಗೆ ಚೈತನ್ಯವನ್ನು ತುಂಬಿ ಅದು ಒಂದು ಶಕ್ತಿಯನ್ನು ಕೊಡ್ತತೆ. ಮತ್ತ ಜೋರಾಗಿ ಚಪ್ಪಾಳೆಯನ್ನು ತಟ್ಟಿ ಅವರಿಗೆ ಪ್ರೋತ್ಸಾಹ ಬೇಕು. ಹಾಗೆ ಮಾಡುವುದರಿಂದ ನಮ್ಮ ಯಾರಿಗೆ ಮಕ್ಕಳಿಗೆ ಒಂದು ಸ್ಪೋರ್ಟ್ಸ್ ನಲ್ಲಿ ಭಾಗವಹಿಸ್ತಾರೆ ಅಂತಹ ಮಕ್ಕಳಿಗೆ ಹೇಳಿ ಮಾಡಿಸುವುದಂತ ಆಸನ ಅದು ಹನುಮಾನಾಸನ. ಈ ಒಂದು ಆಸನ ಮಾಡುವುದರಿಂದ ಜೋರಾಗಿ ಚಪ್ಪಾಳೆಯನ್ನು ತಟ್ಟಿ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸಬೇಕು. ಈ ಆಸನವನ್ನು ಮಾಡುವುದರಿಂದ ಯಾವ ಮಕ್ಕಳು ಒಂದು ಓಟದಲ್ಲಿ ಮಡಚಿ ಒಂದು ಕಾಲನ್ನು ನೇರವಾಗಿರಿಸಿಕೊಂಡು ಎರಡೂ ಕೈಗಳನ್ನು ಮೇಲಕ್ಕೆ ಎತ್ತಿ ಹಿಂದಕ್ಕೆ ಬಾಗುವುದು ವೀರಭದ್ರಾಸನ. ಈ ಆಸನ ಮಾಡುವುದರಿಂದ ನಮ್ಮ ಒಂದು ಭಾಗದ ತೊಡೆಗಳ ಶಕ್ತಿಯನ್ನು, ಕೊಲೆಸ್ಟ್ರಾಲ್ ಅನ್ನು ಕಳೆದು ಆ ತೊಡೆಯ ಭಾಗಕ್ಕೆ ಉತ್ತಮವಾದಂತಹ ಶಕ್ತಿಯನ್ನು ತುಂಬಿ ನಮ್ಮ ಕುತ್ತಿಗೆ ಮತ್ತು ನಮ್ಮ ಶರೀರದೊಳಗಿಂತ ರಕ್ತ ಒತ್ತಡವನ್ನು ಕಡಿಮೆ ಮಾಡುವಂತಹ ಶಕ್ತಿ ಇದು ವೀರ ಆನಂದವನ್ನು ಪಡೆಯಬೇಕು. ಈಗಿನ ಮಕ್ಕಳು ಎಲ್ಲ ಓದುವುದಕ್ಕೆ ಹೇಳಿದ್ರೆ ಏನೇನೋ ಮಾಡಾಕತ್ತಾರ. ಆದ್ರೆ ವೀರಶೈವ ಶಿವಯೋಗ ಮಂದಿರ ಸಾಧಕರು ತಾವು ಕಲಿತಂತ ವಿದ್ಯೆಯನ್ನು ತಮ್ಮ ಮುಂದೆ ಪ್ರದರ್ಶನ ಮಾಡಾಕತ್ತಾರ. ಇಂಥ ಒಂದು ಯೋಗದ ಪ್ರದರ್ಶನ ತಾವೆಲ್ಲರೂ ನೋಡಿ ಕಣ್ತುಂಬ್ಕೊಳ್ತಾ ಇದ್ದೀರಿ ತಾಯಂದ್ರೆ. ಜೋರಾಗಿ ಚಪ್ಪಾಳೆ ತಟ್ಟಿ ಅವರಿಗೆ ಪ್ರೋತ್ಸಾಹ ಬೇಕು. ಈ ಒಂದು ಆಸನ ಮಾಡೋದ್ರಿಂದ ಇಡೀ ಶರೀರದ ಎಲ್ಲಾ ಭಾಗದ ಆ ಒಂದು ಯೋಗದ ಶಕ್ತಿಯನ್ನು ತಮ್ಮೆಲ್ಲರಿಗೆ ಪರಿಚಯಿಸ್ತಾ ಇದ್ದಾರೆ. YOGA ಯೋಗ ಒಂದು ಆಸನದ ಮಾಡುವ ಮೂಲಕವಾಗಿ ತಮ್ಮೆಲ್ಲರಿಗೂ ಯೋಗ ಎಂಬ ಶಬ್ದವನ್ನು ತಮ್ಮೆಲ್ಲರ ಕಣ್ಣೆದುರಿಗೆ ತೋರಿಸ್ತಾ ಇದ್ದಾರೆ. ಜೋರಾಗಿ ಚಪ್ಪಾಳೆ ತಟ್ಟಿ ಅವರಿಗೆ ಅಭಿನಂದನೆ ಸಲ್ಲಿಸಬೇಕು. ಈ ಒಂದು ಯೋಗವನ್ನು ಎಲ್ಲರೂ ಮಾಡಬೇಕು. ಯಾಕಂತ ಅಂದ್ರೆ ಏಜ್ ಆದವರು ಇರ್ಬೋದು ಮತ್ತು ಸಣ್ಣ ಮಕ್ಕಳು ಇರ್ಬೋದು, ತಾವೆಲ್ಲರೂ ತಮಗೆ ಪರಿಚಯ ಇರುವಂತ ಯೋಗ ಗುರುಗಳಿಗೆ ಸಂಪರ್ಕವನ್ನು ಮಾಡಿ ಯೋಗ.
ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖಭಾಗ್ ಭವೇತ್. ಓಂ ಶಾಂತಿ ಶಾಂತಿ ಶಾಂತಿ.
ಜೋರಾಗಿ.